ಕಂಠೀರವ ಸ್ಟೇಡಿಯಂನಲ್ಲಿ ಸಿದ್ದು ಧ್ವಜಾರೋಹಣ. ನಾಡಿನ ಜನತೆಗೆ ಸಿಎಂ ಡಿಸಿಎಂ ರಾಜ್ಯೋತ್ಸವ ಶುಭಾಶಯ. ಕನ್ನಡದಲ್ಲಿ ಟ್ವೀಟ್ ಮಾಡಿ ನಮೋ ವಿಶ್. ಜಿಲ್ಲೆ ಜಿಲ್ಲೆಯಲ್ಲೂ ಮೊಳಗಿತು ಕನ್ನಡದ ಕಹಳೆ. ಚಾಮರಾಜನಗರದಲ್ಲಿ ಆಂಜನೇಯನಿಗೆ ವಿಶೇಷ ಅಲಂಕಾರ. ಫಿಲ್ಮ್ ಚೇಂಬರ್ನಲ್ಲಿ ಶಿವಣ್ಣನಿಂದ ಧ್ವಜಾರೋಹಣ. ಬೆಳಗಾವಿ ಪ್ರವೇಶಕ್ಕೆ ಎಂಇಎಸ್ಗೆ ಬ್ಯಾನ್. ಕರಾಳ ದಿನಕ್ಕೆ ಪ್ಲಾನ್ ಮಾಡಿದ್ದವರಿಗೆ ಕೊಕ್. ಬೆಳಗಾವಿ ಜಿಲ್ಲಾದ್ಯಂತ ಹೆಚ್ಚಿನ ಭದ್ರತೆ. ಮಗಳಿಂದಲೇ ತಾಯಿ ಹತ್ಯೆ ಕೇಸ್ಗೆ ಮೇಜರ್ ಟ್ವಿಸ್ಟ್. ಲವ್ ಜೊತೆ ಸಿಕ್ಕಿ ಬಿದ್ದಾಗ ಟವಲ್ನಲ್ಲಿ ಕತ್ತು ಹಿಸುಕಿ ಸಾವು. ಪೊಲೀಸ್ ತನಿಖೆಯಲ್ಲಿ ಭಯಾನಕ ಅಂಶ ರಿವೀಲ್. ಬಾಲಿವುಡ್ ಹಿರಿಯ ನಟ ಧರ್ಮೇಂದ್ರ ಆರೋಗ್ಯದಲ್ಲಿ ಏರುಪೇರು. ಮುಂಬೈನ ಬ್ರೀಚ್ ಕ್ಯಾಂಡಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ. ವದಂತಿಗಳನ್ನ ನಂಬಬೇಡಿ ಎಂದು ಮಗಳ ಮನವಿ.